ಚಾಲು ಆಯ್ತು ನಮ್ಮ ಕೆಲಸ. ನಮಸ್ತೆ ಸ್ನೇಹಿತರೆ, ಹಿಂಗೆ ಹೋಗೋಣೇನ್ರಿ? ಸಾಯಂಕಾಲ ಬ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇವ್ರೊಬ್ರು ಅದಾರ, ಈ ಸದ್ಯಕ್ಕಂದ್ರೂ ಜೊತೆಯಾಗ್ಬಿಟ್ಟಿವಿ. ಆಂಟಿ ನಾ ಎಲ್ಲಿಗಾರ ಹೋಗೋದಿದ್ರೆ ನಡಿಯತ್ತಾರ, ಹಾಯ್ ಮಾಡ್ತಾ ಇದ್ದಾರ. ಸೊ ಫ್ರೆಂಡ್ಸ ಬರ್ರಿ, ಆ ಶಾಪಿಂಗ್ ಅಂತೇಳಿ ಹೊಂಟೀವಿ. ಏನು ಶಾಪಿಂಗ್ ಅಂತೇಳಿ ವಿಡಿಯೋದಾಗೆ ನೋಡ್ರಿ, ನಿಮ್ಗೆ ಗೊತ್ತಾಗುತ್ತಾ. ಬರ್ರಿ ವಿಡಿಯೋನ ಶುರು ಮಾಡೋಣ. ಸಾಯಂಕಾಲ ಚೆನ್ನಾಗಿ ಅನ್ಸುತ್ತೆ ನೋಡ್ರಿ ಹೊರಗೆ ಬೀಳಾಕ.
ಹ್ಮ್.
ಕೈಯಾಗ ರೊಕ್ಕ ಭಾಳ ಇರ್ಬೇಕಾದ್ರ.
ಹಾ.
ಪಿಲ್ಲು ಸ್ನೇಹ ಒಟ್ಟು ಒಲ್ಲ ಅಂತಾರ ನೋಡ್ರಿ ಬರುಕ.
ಹ್ಮ್.
ಹಾಂ, ನಾಯಕತ್ತಾರ ಅವ. ನೀವು ಬಂದು ಕೇಳಣ, ಏ ಮಮ್ಮಿ ಮೀ ಎತ್ನೆ ಬಗ್ಗ ಮಲ ಸೋಡುನ್ ಜಾ.
ಹಾ. ಇಲ್ಲ, ಚಲೋ ಒಂದೊಂದ್ ಬೆನ್ ಹತ್ತಾವ ಅಟ್ಟು.
ಖರೆ ನಂಗ ಅವ ಮನ್ಯಾಗಿದ್ರು ಕೆಟ್ಟ ಗಲಾಟೆ ಮಾಡ್ತಾನ್ರಿ ನೋಡ್ರಿ. ಸಿಂಕ್ ಹೆಂಗ್ ಮಾಡ್ಯಾನ.
ಹಾ.
ಇಂಥ ಕುಲ್ಬಿ ಚಂದ ಇರ್ತಾವ ನೋಡ್ರಿ ಇವು.
ಹ್ಮ್.
ಹೋಗಕರಿಗೆ ಇರ್ತಾವೇನಿಲ್ಲ, ಬಂದ್ ಮಾಡ್ಯಾರ ಅಕ್ಕಿ. ಸೊ ಬರ್ರಿ, ಇವಾಗ ನವಿಪೇಟ್ ಕಡೆ ಹೊರಟಿದ್ದೀವಿ. ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಯಾಕಡೆ ಹೊಂಟ್ರಿ? ಈ ಕಡೆ ನಡ್ರಿ, ಈ ಕಡೆ.
ಯಾರು ಬರ್ತಾವ ನಡ್ಬರ್ಕ.
ಹಾಂ ನೋಡ್ರಿ, ಇಷ್ಟು ಸೆಂಟ್ರ್ ಸಿಟಿ ಒಳಗೆ ಇಲ್ಲಿ ಎಮ್ಮಿ ಮತ್ತು ಆಕಳುಗಳು ಅದಾವ್ರಿ ಫ್ರೆಂಡ್ಸ್. ಒಕ್ಕಲ್ತನದ ಗಾಡಿ ಪಾಡಿ ಎಲ್ಲ ಕಾಣಿಸ್ತಾವ ನೋಡ್ರಿ. ಹಾಂ ಹಾಂ ಹುಡುಗರು ಕರ್ಕೊಂಬಂದ್ರೆ ಚಿಂತಿರಲ್ರಿ, ಒಂದು ಹತ್ತು ನಿಮಿಷ ಲೇಟ್ ಆದ್ರೂ.
ಹ್ಮ್.
ಆಕೆ ಸ್ನೇಹ ಇದ್ರೆ ನಂಗೆ ಏನು ಟೆನ್ಷನ್ ಇಲ್ಲ. ಈ ಪಿಲ್ಲೆ ಮನೆಗೆ ಇದ್ನಂದ್ರ
ಹ್ಮ್. ಹ್ಮ್.
ಗೊಂಡ್ರಲ್ರಿ ಕೆಡಿಗೇಡಿ ಜಿಗ್ದಾಡೋದು ಹರ್ಯಾಡೋದು ಭಾಳ ಇರ್ತಾವ ಒಂದು.
ಹ್ಮ್. ಹೌದೌದು.
ಹಂಗಾಗಿ ಸ್ವಲ್ಪ ಇದಾಗ್ತದ್ರಿ, ಮನೆ ಕಡೆ ಜಾಸ್ತಿ ಗಮನ ಎಳೀತದ.
ಹ್ಮ್.
ನಡ್ರಿ ಹೋಗೋಣ. ನವಿ ಪೇಟದೊಳಗೆ ಹೊರಟಿದೀವಿ ನೋಡ್ರಿ ಸದ್ಯಕ್ಕೆ.
ಎಲ್ಲ ದುಕಾನ ಕಡೆದಾನ.
ಈ ಕಡೆನ ಮುಂದೆ ನಡ್ರಿ, ಈ ಕಡೆ ಇಲ್ಲ. ಇಲ್ಲೆಲ್ಲ ಬಂದ್ಬಿಟ್ರಿ ಏನು ತಗೊಳ್ಳಿ ಏನು ಬಿಡ್ಲಿ ಅನ್ನಂಗೆ ಆಗ್ಬಿಡ್ತದ್ರಿ ಎಲ್ಲ. ಇಲ್ಲಿ ಜೋರ್ ಬಜಾರ್ ಅಂತ ಹೇಳ್ಬೋದು ನೋಡ್ರಿ. ರೊಕ್ಕ ಇರ್ಬೇಕು ಒಟ್ಟ ಎಲ್ಲದಕ್ಕೂ. ಹಾಂ, ಆ ಕಡೆ ನಡ್ರಿ.
ಹಾ.
ಕಾಟನ್ ಆರು ತಿಂಗಳು ಹೊಸ.
ಯಾವ ಹೋಗಲ್ರಿ ಅಷ್ಟುನು. ಬಡ್ದು ಉಡ್ತೇವಂದ್ರ ನಾಲ್ಕು ತಿಂಗಳು ಅಂದ್ರೆ ಭಾಳ. ನೈಟಿ ತೊಗೊಳಕ್ ಬಂದೀವಿ ನೋಡ್ರಿ ಅಂಟಿಗೆ ಇಲ್ಲಿ ಪ್ಯೂರ್ ಕಾಟನ್ದೊಳಗೆ. ಈಗ ಬ್ಯಾಸಿ ಬಂತು ನೋಡ್ರಿ, ಅದಕ್ಕಂತೇಳಿ ನೈಟಿ ಹುಡುಕಾಟ ನಡೈತಿ. ಒಂದು ಅಂಗಡಿಯಾಗ ಹೋದ್ವಿ, ಅಲ್ಲೇನು ಅಷ್ಟು ಇಷ್ಟ ಆಗಲಿಲ್ಲ. ಸೆಕೆಂಡ್ ಅಂಗಡಿ ಬಂದ್ವಿ. ಜಾಸ್ತಿ ನಾನು ಇಲ್ಲೇ ತೊಗೋತಿದ್ದೆ ಮೊದಲ. ಹಾಂ, ಇಲ್ಲಿ ಚೆನ್ನಾಗಿ ಬಂದಾವ ನೋಡ್ರಿ. ಈ ಎಂಬ್ರಾಯ್ಡಿಂಗ್ ಟೈಪ್ನು ತೆಗಿಸಕತ್ತೀವಿ ನೋಡ್ರಿ. ನೋಡಮ್ಮಂತ ಫೈನಲ್ ಯಾವಾಗ ತೊಗೊಂತೀವಿ ಗೊತ್ತಿಲ್ಲ.
लाल आहे, पिवळा आहे.
उडून दाखवा भैया तुम्हीच.
लाल पिवळा आहे.
ಪರ್ಕರ ನೈಟಿಗಳು ಟಾಪ್ ಏಟತ್ನೇ ಕಾವೇ ಐತಿ ఇక్కడ. ನೈಟಿ ಒಳಗೆ ಎಲ್ಲ ವೆರೈಟಿ ಸಿಗ್ತಾವ ನೋಡ್ರಿ ಫ್ರೆಂಡ್ಸ್, ಮತ್ತೆ ಬೇರೆ ಏನು ಸಿಗಲ್ಲ. ನೈಟಿ ಮತ್ತೆ ಪರ್ಕರ. ಮೇನ್ ರೋಡಿಗೆ ಐತ್ರಿ ಅಂಗಡಿ, ಸಣ್ಣದೈತಿ ಬಟ್ ಮಾಲ ಚೆನ್ನಾಗಿರ್ತೈತಿ. ರೇಟ್ನು ನೋಡಿ ಕೊಡ್ತಾರೆ ಮಿಡಲ್ದೊಳಗೆ. ಜಾಸ್ತಿ ಹೈ ರೇಂಜು ಹಾಕಲ್ಲ ಮತ್ತು ಹಲ್ಕ ಮಾಲು ಇರಲ್ಲ ಇಲ್ಲಿ. ಚೆನ್ನಾಗಿರ್ತಾವ ನೋಡ್ರಿ.
ಇದು ಎಷ್ಟು ಒಳಗ ನೋಡಿ.
ಹಾಂ, ಕಾಟನ್ ಅದ್ರಿ ಇಲ್ರಿ?
ಕಾಟನ್ದಾಗ ಬರ್ತದ ಇದು ಎಲ್ಲ.
ಸ್ವಲ್ಪ ಮಿಕ್ಸ್ ಕಾಟನ್ ಕೈಯಾಗ ಬೇರೆ ಅನ್ನಿಸ್ತ, ಈ ಜರ ಮಿಕ್ಸ್.
ಅಲ್ಲ, ಮಿಕ್ಸ್.
ಹ್ಞೂ ಶಾಪಿಂಗ್ ಆಯ್ತು ರೀ. ಮನ್ಯಾಗ ಕೂತಿದ್ದಿ ಪರ್ವಡ್ಸೈತಿ ನಮಗೊಮ್ಮೆ. ಹೊರಗೆ ಬರೋಣ ಏನ್ರ ತೊಗೋಬೇಕು ಅನ್ಸತ್ರಿ, ಖರ್ಚು ಆಗ್ಬಿಡ್ತಾವು. ಅದ್ರ ಪೇಕ್ಷ ಸುಮ್ಮ ಮನ್ಯಾಗ ಗಪ್ಪ ಕೂತಿದ್ದು ಪರ್ವಡ್ಸೈತಿ. ನಾನು ಯಾವಾಗಾರ ಒಮ್ಮೆ ಬರೋದು ಬಿಡ್ರಿ, ಅಪರೂಪದಾಗ ಅಪರೂಪದಾಗ ಏನಾರ ಒಂದೊಂದು ತೊಗೊತೀನಿ. ಸೊ ಇವಾಗ ಮನೆಗೆ ಹೋಗೋಣ ಅಂತ. ಆಂಟಿದು ಯಾವ್ದು ನೈಟಿ ತೊಗೊಂಡಾರ ತೋರಿಸ್ತೀನಿ. ಎಷ್ಟೊತ್ತಾತ್ರಿ? ಈಗ ಒಂದು ತಾಸು ಮ್ಯಾಗ ಆತಲ್ರಿ ಬಂದು.
ಹ್ಞೂ, ಸಾಕು ಬಂದಿದ್ದೈತಿ.
ಹ್ಞೂ ಈಗ ಎಷ್ಟಾಗೈತೆ ನೋಡಿಲ್ಲ ನಾನು. ಈಗ ಹಂಗೆ ಕ್ಯಾಮ್ರಾ ಆನ್ ಮಾಡಿದೆ. ಈಗ ಮನೆಗೆ ಹೋಗ್ಬೇಕ್ರಿ, ಅಡುಗೆ ಒಂದು ಮಾಡೋದೈತಿನ. ಯವ್ವ, ಹೊರಗೆ ಅಡ್ಡಾಡಕತ್ರ ಮನಿನೇ ನೆನಪಾಗಲ್ಲ. ಮನೆಗೆ ಹೋದ್ರೆ ಮುಗೀತು, ಜಂಜಾಟದಾಗ ಬಿದ್ದು ಬಿಡ್ತೀವಿ ರೀ. ಸದ್ಯಕ್ಕೆ ಹೋಗೋಣ. ಮಕ್ಕಳು ಏನೇನು ಮಾಡಾಕತ್ತಾರ ನೋಡ್ಬೇಕು. ಇಟ್ಟ ತನಕ ಶಾಪಿಂಗ್ ಮಾಡೋಣ ಅದಿನ್ಯಾಗ ಮನೆ ಕಡೆ ಲಕ್ಷ್ಯ ಆಗಿಲ್ಲ ನೋಡ್ರಿ ಆಂಟಿ. ಏನು ಮಾಡ್ತೀರಿ, ಮನ್ಯಾಗಿದ್ದಾಗ ಹೊರಗೆ ಬರ್ಬೇಕು ಅನ್ನಿಸ್ತದ. ಹೊರಗೆ ಬಂದ್ವಿ ಏನಾರ ಖರ್ಚಾಗನ ಯವ್ವ ಸುಮ್ಮನೆ ಕೂತಿದ್ ಬೇಸಿತ್ತವ ಅನಿಸುತ್ತೆ. ಈಗ ಹೋಗೋಣ ಬರ್ರಿ ಮನೆಗೆ.
ಅದು
ಹ್ಞೂ ಅಂಟಿ ಹೈಬ್ರೋ ಮಾಡ್ಕೋತೀನಿ ಅಂದ್ರೆ ನೋಡ್ರಿ, ಹಾಗಾಗಿ ಇಲ್ಲಿ ಪಾರ್ಲರ್ದಾಗ ಬಂದು ಕೂತೀವಿ ನೋಡ್ರಿ ಫ್ರೆಂಡ್ಸ. ಸೊ ಏನು ಫಂಕ್ಷನ್ ಗಿಂಕ್ಷನು ಏನಾರು ಇದ್ದಾಗ ಅಷ್ಟೇ ನಾ ಮಾಡ್ಕೋತೀನಿ. ಸದ್ಯಕ್ಕಂತೂ ಯಾವ ಫಂಕ್ಷನ್ ಇಲ್ಲ, ಎಲ್ಲಿಗೆ ಹೋಗೋದು ಸದ್ಯಕ್ಕಿಲ್ಲ ಹಿಂಗಂತೇಳಿ ನಾ ಸುಮ್ ಜಸ್ಟ್ ಹಂಗೆ ಅವ್ರ ಜೊತೆಗೆ ಬಂದೆ ಪಾರ್ಲರ್ಗೆ. ಒಂದು ಹತ್ತು ನಿಮಿಷ ಮನೆಗೆ ಹೋದೆ ನೋಡ್ರಿ. ಮನೆಗೆ ಬಂದೆ ನೋಡ್ರಿ. ಏನು ತೊಗೊಂಡ್ ಬಂದೆ ಅಂತ ತೋರಿಸ್ತೀನಿ ಫ್ರೆಂಡ್ಸ. ಪರ್ಸ್ ಸುಮ್ಮ ಮೊಬೈಲ್ ಸಂಬಂಧ ಹಿಡ್ಕೊಂಡು ಹೋಗ್ತೀನಿ ಕೈಯಾಗ. ಕ್ಯಾಶ್ ನನ್ನ ಹತ್ರ ಇರಲ್ಲ, ಫೋನ್ಪೇದಾಗೆ ಅಮೌಂಟ್ ಇರ್ತಾವ. ಸೊ ಹಾಗಾಗಿ ಏನು ತೊಗೊಂಡ್ ಬಂದೆ ಅಂತ ತೋರಿಸ್ತೀನಿ. ಮಕ್ಕಳಿಗೆ ಪರ್ಸನ್ ತೊಗೊಂಡ್ ಬಂದೆ ನೋಡ್ರಿ, ಒಂದು ಅರ್ಧ ಕಿಲೋ ಶೇವ್. ನಾವು ಶೇವ್.
ಅಂತೀವಿ ಪರ್ಸನ್ ಅಂತ ಎಪ್ಪತ್ತು ರೂಪಾಯಿಗೆ ಅಂತ್ರಿ, ಅರ್ಧ ಕಿಲೋಕ್ಕೆ ಎಪ್ಪತ್ತು ರೂಪಾಯಿ.
फरसान फरसान.
ಹಂಗಾಗಿ ತೊಗೊಂಡು ಬಂದೀನಿ. ನಾಷ್ಟಾ ಜೊತೆಗೆ ಇಲ್ಲ ಹಂಗೆ ಅವಲಕ್ಕಿ ಜೊತೆಗೂ ಟೇಸ್ಟ್ ಅಂತ ಅನಿಸ್ತಾವು. ಅಂಟಿಗೆ ನೈಟಿ ತೊಗೊಂಡಿವ್ರಿ. ಇಲ್ಲೇ ನೀನೇ ಹೊಲ್ಗೆ ಹಾಕಂತೇಳಿ ಇಲ್ಲೇ ಕೊಟ್ಟಾರ. ಹೆಂಗದಂತ ಇದು ಹಿಡ್ಕೋಕು. ಕಲರ್ ಅಂಟಿಗೆ ನಾನೇ ಚಾಯ್ಸ್ ಮಾಡೀನಿ. ಬೇರೆ ಬೇರೆ ಇದ್ದು ಎಲ್ಲ ಊಟ ಬಿಟ್ಟಿನಂದ್ರು, ಇದೊಂದು ಫ್ರೆಶ್ ಅಂತ ಅನಿಸ್ತಿತ್ತು, ಮತ್ತೆ ಗ್ಯಾರಂಟಿ ಹೇಳಿದ್ರು. ಅದಕ್ಕೆ ಇದೊಂದು ಕಲರ್ ನಾ ಅಂಟಿಗೆ ಡಿಸೈನ ಚಾಯ್ಸ್ ಮಾಡಿ ನೋಡ್ರಿ. ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲೇ ಹೊಲ್ಗೆ ಹಾಕಂತ ಹೇಳ್ಯಾರ. ಭಾಳ ದಿನ ಆಯಿತು ನಾನು ಮಷಿನ್ ತುಳ್ದಿಲ್ಲ. ಇವತ್ತು ನೈಟ್ ಎಣ್ಣೆ ಹಾಕಿರ್ತೀನಿ, ಸ್ವಲ್ಪ ಲೂಸ್ ಬರ್ತದ್ರಿ. ಜಾಸ್ತಿ ಪ್ರೆಷರ್ ಹಾಕಿದ್ರ ಕಾಲಿಗೆ ಒಟ್ಟಿಗೆ ಜಾಸ್ತಿ ಇದು ಬೀಳ್ತೈತಿ. ಇದಕ್ಕೆ ಇದು ಕೊಟ್ಟಿದ್ರಿ, ಕರೆಂಟ್ ಮ್ಯಾಗಿಂದ ಇದು ಕೊಟ್ಟಿದ್ರು.
ದರ್ಶನ ತುಂಬಿ ಮನ.
ಅದು ನಮ್ದು ಸಣ್ಣ ನಾದ್ನಿ ಒಯ್ದ್ರು, ಒಯ್ದು ಅವರು ಯೂಸ್ ಮಾಡಲಿಲ್ಲ. ಏನೈತಿ ನನಗೂ ಅದ್ರದ್ದು ರೂಢನೂ ಆಗಲಿಲ್ಲ. ಹಂಗಾಗಿ ನಾನು ಹಂಗೆ ಕಾಲಿನ ಯಾವಾಗಾರ ಒಂದ್ಸರಿ ಹಂಗೆ ಪ್ರಾಪರಾಗಿ ದಿನ ಹೊಲಿತಿದ್ ಹೊಲಿತೀನಿ ಅಂತಂದ್ರೆ ಯೂಸ್ ಆಕೈತಿ ನನಗೂ. ಬಟ್ ಯಾವಾಗಾರ ಹೋದ್ರೂ ಅದೇನು ಬಿಡ್ರಿ, ಇಲ್ಲಿದಿಲ್ಲೇ ಈಗ ಸದ್ಯಕ್ಕೆ ಪಾಯಿಂಟ್ ಇತ್ತು, ನಡೀತಿತ್ತು, ಪರವಾಗಿಲ್ಲ. ಸೊ ಇದಾಯಿತು ಅಂಟಿದು. ಮತ್ತು ಒಂದು ಟಾಪ್ ತೊಗೊಂಡು ಬಂದೆ ನೋಡ್ರಿ ನನಗೆ.
धोती का मम्मी आता?
ಹೆಂಗೈತಮ್ಮ?
धोती का मम्मी?
ಹ್ಞೂ ಟಾಪ್ ಹೆಂಗೈತಿ?
आता धोती. छान आहे.
ಅಯ್ಯೋ ಹಂಗ್ಯಾಕ?
मी काय केले?
ಮೊನ್ನೆ ವಿಡಿಯೋ ಏನ ಚಾಲೂ ಮಾಡಿರ್ಲಿಲ್ರಿ. ಅವಾಗ ಇವನಿಗೆ ಎರಡು ಚಡ್ಡಿ ತೊಗೊಂಡು ಬಂದೆ, ಅಕ್ಕಿಗೆ ಎರಡು ಚಡ್ಡಿ ಮತ್ತು ಸ್ಲಿಪ್ ತೊಗೊಂಡು ಬಂದೆ. ಸ್ವಲ್ಪ ಇನ್ಮೇಲಿಂದ ಸ್ಲಿಪ್ ಯೂಸ್ ಮಾಡಿದ್ರೆ ಆಯ್ತು ಮಗಳಿ ಅಂತೇಳಿ ಮೊನ್ನೆ ಅವ್ರಿಗೆ ಅದು ತೊಗೊಂಡು ಬಂದೆ. ಇದು ಕ್ವಾಲಿಟಿ ಅಂದ್ರೆ ಏಕ್ ನಂಬರ್ ಅಂದ್ರೆ ಏಕ್ ನಂಬರ್ ಐತಿ. ಕಲರ್ ಹೋಗಂಗಿಲ್ಲ, ಮತ್ತು ಶೇಡ್ ಆಗ ಇದು ಆಗಂಗಿಲ್ಲ, ಏನಂತಾರೆ ಹತ್ತಿ ಆಗಂಗಿಲ್ಲ. ಒಂದೊಂದು ಅರಿವಿ ಒಂದು ಎರಡು ಮೂರು ಸರಿ ಉಟ್ಕೊಂಡು ವಾಶ್ ಮಾಡಿಬಿಟ್ಟೆನ ಹತ್ತಿ ಆಗ್ಬಿಡ್ತಾವೆ, ಇದೇನು ಆಗಂಗಿಲ್ಲ. ಮತ್ತು ನಾನು ಪ್ರಾಪರಾಗಿ ತೊಗೊಂಬರಕ್ಕೆ ಹೋದ್ರೆ ನಂಗೆ ಈ ಥರದ್ದು ಸಿಗಲ್ಲ. ಮತ್ತು ಇದು ಪ್ಲೇಟ್ ಇಲ್ರಿ, ಈ ಥರ ಪ್ಲೇನ್ ಐತಿ, ನಿಂದ ಈ ಥರ ಕಶಿ ಐತಿ ನೋಡ್ರಿ. ಈ ಥರ ಹಾಕೊಂಡ್ರೆ ಸ್ವಲ್ಪ ಸ್ಲಿಮ್ ಅಂತ ಅನಿಸ್ತೈತಿ. ಮೊದಲಿನಕಿನ್ನ ಇವಾಗ ಫುಲ್ ಸ್ಲಿಮ್ ಆಗಿದ್ದೀನಿ ನಾನಂತೂ. ನನ್ನ ವೇಟ್ ಎಷ್ಟೈತೆ ಅಂದ್ರೆ ಸಿಕ್ಸ್ಟಿ ಏಟ್ ಐತಿ ನೋಡ್ರಿ ಸದ್ಯಕ್ಕೆ ವೇಟ್ ನಂದು. ಮೊದಲು ಆ ಮನೆಗಿದ್ದಾಗ ಆ ಮನೆಯಿಂದ ಈ ಮನೆಗೆ ಬರ್ಬೇಕಾದ್ರೆ ಸೆವೆಂಟಿ ಏಟ್ ಇತ್ತು. ಸೆವೆಂಟಿ ಏಟ್ರಿಂದ ಈಗ ಸಿಕ್ಸ್ಟಿ ಏಟಿಗೆ ಬಂದೀನಿ. ಹತ್ತು ಕಿಲೋ ನನ್ನ ವೇಟ್ ಲಾಸ್ ನೋಡ್ರಿ. ಇದು ಫುಲ್ ಟೈಟ್ ಆಕಿತ್ತು ಇದು ಸೊಂಟದೊಳಗದೆಲ್ಲ ಫುಲ್ ಟೈಟ್ ಆಕಿತ್ತು. ಎದೆಗ ಅದೆಲ್ಲನ ಮೂರು ಮೂರು ಇಂಚ್ ಫುಲ್ ಲೂಸ್ ಆಗೈತೆ ನೋಡ್ರಿ ಇದು. ಮತ್ತು ಇದು ಇಲ್ಲೆಲ್ಲ ಪ್ಲೇಟ್ ಅದಾವಲ್ಲ, ಹಂಗಾಗಿ ಇದು ಉಬ್ಬಿದಂಗೆ ಅಂತ ಅನಿಸ್ತೈತಿ. ಚೆನ್ನಾಗೈತೆ ನೋಡ್ರಿ, ನನಗೆ ಇಷ್ಟ ಆಯಿತು ಕ್ವಾಲಿಟಿ. ಮತ್ತು ಅರಿಬಿನೂ ಕೂಡ ಶೈನ್ ಐತಿ, ಅದಕ್ಕೆ ಹಾಕೊಂಡೆ ನೋಡ್ರಿ. ಇದು ಸೈಡ್ ಕಟ್ ಇಲ್ರಿ, ಇದು ಫುಲ್ ಅಂಬ್ರೆಲ್ ಥರ ಐತಿ. ಸೈಡ್ ಕಟ್ ಅಂದ್ರೆ ನಮ್ಗೆ ಸ್ವಲ್ಪ ಕಂಫರ್ಟಬಲ್ ಕಡಿಮೆ ಅಂತ ಅನಿಸ್ತೈತಿ, ಬಟ್ ಅದಾವು ಅವು ಕೂಡ ಮತ್ತೆ ಇದ್ದು ಹಾಕೋತೀನಿ. ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಇದು ಕೂಡ ಬ್ಲ್ಯಾಕ್ ಮ್ಯಾಚಿಂಗ್ ಆಗ್ತದ, ರೆಡ್ ಕಲರ್, ಸ್ಕಿನ್ ಕಲರ್, ಎಲ್ಲ ಕಲರು ಮ್ಯಾಚಿಂಗ್ ಆಗ್ತದ ನೋಡ್ರಿ ಪ್ಯಾಂಟ್.
ए ಕನ್ನಡದ ಸ್ಕಿನ್ ಕಲರ್, ಕನ್ನಡದ ಸ್ಕಿನ್ ಕಲರ್ ಐತೆ.
ಹೆಂಗೈತಿ ಕಮೆಂಟ್. ಹಾಂ, ಗಡದ ಸ್ಕಿನ್ ಕಲರ್ ಏನ ಇದು? ಇದು ಭಾಳ ಶೈನಿಂಗ್ ಐತ್ರಿ ಇದು.
ಪ್ಯಾಂಟ್
ಇದು ಗಡ ಗಡದ ಸ್ಕಿನ್ ಕಲರ್ ಪ್ಯಾಂಟ್ ಹೇಳಿದೆ ನಾನು.
ಪ್ಯಾಂಟ್ नाही आलं त्याला,
ಪ್ಯಾಂಟ್ ರೆಡ್ ಕಲರ್ ಹಾಕೋಬಹುದು, ಸ್ಕಿನ್ ಬ್ಲ್ಯಾಕ್ ಕಲರ್ ಎಲ್ಲ ಕಲರ್ ಕೂಡ ಮ್ಯಾಚಿಂಗ್ ಆಗ್ತದೆ.
त्याला आलं नाही का जोडीला?
ಇಲ್ಲ, ಇದಕ್ಕೆ ಫೋರ್ ಹಂಡ್ರೆಡ್ ರೂಪಾಯಿ ನೋಡ್ರಿ. ಹೊರಗೆ ಹೋದ್ರೆ ರೊಕ್ಕ ಬೀಳ್ತಾವ ನಮ್ಮ ಮನ್ಯಾಗ ಕೂತ್ರೆ ಏನು ಅನ್ಸಲ್ಲ. ಪಾಪ ಅವ್ರು ನನ್ನ ಜೋಡಿ ನಡಿ ಅಂದ್ರೆ ಅಂಟಿ ಅವ್ರ ಜೊತೆಗೆ ಹೋದೆ, ಸಹಜವಾಗಿ ಇಷ್ಟ ಆಯಿತು, ಅದಕ್ಕಂತೇಳಿ ತೊಗೊಂಡು ಬಂದೆ ನೋಡ್ರಿ. ಆಲ್ಮೋಸ್ಟ್ ಆಲ್ ನಾನು ಖರ್ಚು ಮಾಡೋದು, ಶಾಪಿಂಗ್ ಮಾಡೋದು ಏನು ಮಾಡ್ತೀನಿ ನೀವ ನೋಡಿರ್ತೀರಿ. ಏನೋ ಒಂದೊಂದು ಸರಿಗೆ ಇಷ್ಟ ಆದ್ರೆ ತೊಗೊಂಡು ಬಿಡ್ಬೇಕಂತ ಅನ್ಕೊಂಡೀನಿ ಇಷ್ಟು ದಿನ. ಸೊ ಏನಪ್ಪ ಅಂದ್ರೆ ಎಷ್ಟು ಬಚ್ಚಿ ಇಟ್ಟು ಎಷ್ಟು ಉಳಿತಾಯ ಮಾಡಿದ್ರು ಸಂಸಾರದಾಗ ಅಷ್ಟೇ ಐತ್ರಿ. ಅದಕ್ಕೆ ಪ್ರಶಂಸೆ ಕೊಡೋರು ಇರಲ್ಲ, ಮತ್ತು ಅದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ತಿಳ್ಕೊಂಡು ನಡೆಯೋರು ಕೆಲವ್ರು ಇರಂಗಿಲ್ಲ. ನಾವು ನಮಗೋಸ್ಕರ ಕೆಲವು ಸಂದರ್ಭದೊಳಗೆ ಹೆಣ್ಮಕ್ಳು ಬದುಕಲೇಬೇಕ್ರಿ. ಯಾಕಂದ್ರೆ ನಾವಿದ್ರೇ ಎಲ್ಲರೂ, ನಾವಿಲ್ಲ ಅಂತಂದ್ರೆ ಯಾರೂನೇ ಇಲ್ಲ. ಹೌದಿಲ್ರಿ ಫ್ರೆಂಡ್ಸ? ಹುಟ್ಟೋದು ಒಬ್ಬರೇ, ಹೋಗೋದನ್ನು ಒಬ್ಬರೇ ನೋಡ್ರಿ. ನಮಗೆ ನಾವು ಪ್ರೀತಿ ಮಾಡ್ಕೋಬೇಕು, ಸ್ವಲ್ಪ ನಮ್ಮ ಬಗ್ಗೆ ನಾವು ಕೇರ್ ಕೊಟ್ಕೋಬೇಕು. ನಾವ ನಮ್ಮನ್ನ ನಾನಂತರೂ ಇತ್ತೀಚೆಗೆ ಹೆಂಗಾಗ್ಬಿಟ್ಟಿನಂದ್ರೆ ಒಂಥರ ಮನ್ಸು ಡಿಪ್ರೆಷನ್ ಹೋದಂಗಾಗಿ ಏನು ಬೇಡ ಅನ್ನಂಗಾಗಿ ಎಕಡೆ ಎಕಡೆ ಇರಕತ್ಬಿಟ್ಟಿನಿ. ಯಾಕೋ ಅದು ಚಲೋ ಅಂತ ಅನ್ಸವಲ್ತು. ಸ್ವಲ್ಪ ನೀಟಾಗಿ ಇರಬೇಕು, ನನ್ನ ನಾನು ಪ್ರೀತಿ ಮಾಡ್ಕೋಬೇಕ, ನನ್ನ ನಾನು ಚೆನ್ನಾಗಿ ನೋಡ್ಕೋಬೇಕಂತೇಳಿ ಅನ್ಕೊಂಡಿದ್ದೀನಿ. ಸದ್ಯಕ್ಕೆ ಸ್ವಲ್ಪ ಮಕ್ಕಳಿಗೆ ಮಮ್ಮ ಚಾ ಮಾಡ್ಲೇನು?
हाँ टोस्ट नहीं खा रही है.
ಚಾಟ್ ರೋಸ್ಟ್ ತಿಂತೀರಿ? ತಿಂತೀರೇನೋ?
हाँ.
ಮಾಡಲಿ ಬರ್ರಿ, ಸದ್ಯಕ್ಕೆ ಅದನ್ನ ಮಾಡಿ ಸಿಕ್
Sixty nine, sixty
ಚಾ ನೋಡ್ರಿ ರೆಡಿ ಆಯ್ತು ಫ್ರೆಂಡ್ಸ.
eighty one, eighty two, eighty three, eighty four, eighty five, eighty six, eighty seven, eighty nine, ninety, ninety one, ninety ninety three, ninety four, ninety five, ninety six, ninety seven, ninety eight, ninety nine, hundred.
ಹಾಲು ಜಸ್ಟ್ ಹೀಗೆ ಹೊಡ್ದೇನ್ರಿ, ಅರ್ಧ litre ಹಾಲ. ಮೊದ್ಲು ಎಲ್ಲಿಗಾರ ಹೋಗಿ ಬರ್ಬೇಕಂದ್ರ ಭಾಳ ಸುಸ್ತದಂಗ ಅಂತ ಅನಿಸ್ತಿತ್ರಿ, ವೇಟ್ ಜಾಸ್ತಿ ಇರೋದ್ರಿಂದ. ಅದ್ರಾಗ ಸ್ವಲ್ಪ ಹಿಂಗ ತೊಡಿ ಕೊರಿತಾವ ಅಂತ ಹೇಳ್ತಾರ ನೋಡ್ರಿ, ಏನು ಅನ್ಕೋಬ್ಯಾಡ್ರಿ. ಹೆಣ್ಮಕ್ಳಿಗೆ ಜಾಸ್ತಿ ಈ ಥರ ಪ್ರಾಬ್ಲಮ್ ಇರೋದು ಅಂತ ಅನ್ಕೋತೀನಿ ದಪ್ಪ ಇದ್ದರಿಗೆ. ಅದು ಒಂದಕ್ಕೊಂದು ಘರ್ಷಣೆ ಆದಂಗಾಗಿ ಭಾಳ ಹೈರಾಣ ಆದಂಗೆ ಆಕ್ಕೈತ್ರಿ. ಬಟ್ ಇವಾಗ ಸ್ವಲ್ಪ ವೇಟ್ ಲಾಸ್ ಆಗಿರೋದ್ರಿಂದ ಪರವಾಗಿಲ್ರಿ.
ಈ ಥರದ್ದು ವಾಟಿಗಳು ಇಲ್ರಿ ನನ್ನ ಬಲ್ಯಕ.
काढू काढ रे, असं गिचून काढायला काढ.
ಅವೊಂದಿಷ್ಟು ಯಾವಾಗಾರ ಆ ಕಡೆ ಬಂಡೆದ ಅಂಗಡಿ ಕಡೆ ಹೋದ್ರೆ ತೊಗೊಂಡು ಬರ್ತೀನಿ.
पिल्लू गिचून काढू नको रे.
ಇಷ್ಟು ದಿನ ಎಷ್ಟು ಇರುತ್ತೋ ಅಷ್ಟರೊಳಗೆ ಇದ್ದಿದ್ರಾಗೆ ಹೋಗ್ಬಿಟ್ಟೀನಿ ರೀ. ಬಟ್ ಒಮ್ಮೊಮ್ಮೆ ಎಲ್ಲ ಬೇಕಂತ ಅನಿಸ್ತೈತಿ. ಜಾಗ ಹತ್ತಿ ಮತ್ತು ಹೋಲ್ ಬಿಡ ಅಂತೇಳಿ ನಾನು ಅದ್ರ ಕಡೆ ಲಕ್ಷಣೆ ಹಾಕಕ್ಕೆ ಹೋಗ್ತಾ ಇರಲಿಲ್ಲ. ಬರೇ ಹತ್ತಿ ಬಡ್ಕೊಂಡು ಸಂಸಾರ ಮಾಡಿ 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 ಸಾಕಾಗಿ ಹೋಗ್ಬಿಟ್ಟೈತಿ ನೋಡ್ರಿ.
आता सोपे सोपे जिके आता सोपे सोपे जिके.
ಏ ಯಾಕೆ ಎಟ್ ಗಲಾಟೆ ಎಬ್ಸಿರಿ ಇಬ್ರು? ಆ ಇದು ನನಗೆ ಫೇವ್ರೇಟ್ ವಾಟಿ ಆಗೈತ್ರಿ. ಇದನ್ನ ತೆಗೆದು ಇಟ್ಟಿದ್ದೆ ನಾನು. ಸೊ ಇವಾಗ ಯೂಸ್ ಮಾಡತ್ತೀನಿ ನೋಡ್ರಿ. ಜಾಸ್ತಿ ಕೊಡಲ್ರಿ ಮಕ್ಳಿಗೆ ಚಾ. ಈ ಸದ್ಯಕ್ಕೆ ಸ್ವಲ್ಪ ಹಸು ತಡಿತೈತ್ರಿ ಅವ್ರಿಗೆ ಅಡ್ಗೆ ಮಾಡತನ. ಮನೆ ಮಾರ್ಕೆಟ್ಗೆ ಹೋಗಿ ಟಮಾಟಿ ಏನೇನಿಲ್ಲ ಮನೆಗೆಲ್ಲ ತೊಗೊಂಡು ಬಂದೀನಿ ರೀ. ಕೆಲವರೆಲ್ಲ ನಂಗೆ ಬೈತಾರ, ಹೊರಗೆ ಹೋಗು ಅಡ್ಡಾಡು, ಪ್ರಪಂಚ ಏನನ್ನೋದು ಗೊತ್ತಾಗ್ತದೆ ನಿನಗೆ ಅಂತೇಳಿ. ಪ್ರಪಂಚ ಗೊತ್ತು ಮಾಡ್ಕೊಳಕ್ ಹೋದ್ನಿ ಅಂದ್ರೆ ನನ್ನ ಅಕೌಂಟ್ ಎಲ್ಲ ಬಜೆಟ್ ಇದು ಮಾಡ್ಬೇಕು. ಹೊರಗೆ ಹೋದ್ರೆ ರೊಕ್ಕ ಬೇಕು ನೋಡ್ರಿ ಸ್ನೇಹಿತರೆ. ಏನಿಲ್ಲಪ್ಪ, ಜಸ್ಟ್ ಹಿಂಗೆ ಮಕ್ಳು ಕರ್ಕೊಂಡೋಗಿ ಒಂಚೂರು ತಿರ್ಗಾಡ್ಸ್ಕೊಂಡು ಬರ್ತೀನಿ ಅಂದ್ರೂ ಒಂದು ನೂರು ಎರಡು ನೂರು ರೂಪಾಯಿ ಬೇಕಾ ಬೇಕು. ಮಕ್ಳು ಏನಾದರೂ ಕೈ ಮಾಡಿದ್ದು ಜಾಸ್ತಿ ಆಗ್ಲಿಕ್ಕಂದ್ರೂ ಸ್ವಲ್ಪ ಕೊಡಿಸ್ಲೇಬೇಕಲ್ಲ. ಹಿಂಗಾಗಿ ಸ್ವಲ್ಪ ಮನೆ ಮೆಸ್ಸಿ ಕಾಣ್ಸಕತ್ತದ, ಏನು ಅನ್ಕೋಬೇಡ್ರಿ. ಚಾ ಬೇಕಾ ಬ್ಯಾಡ ನಿಮ್ಗೆ?
ಬೇಕು.
ಹಾಲು ಕಾಯಲ್ರಿ ಚಾ ಮತ್ತು ಖಾರಿ.
आ दीदी, ते किती वेळ लागतच नाही. हे हे जॉकर
ಇಲ್ಲಿ ನೋಡ್ರಿ ಇವ್ರ ಆಟ ಹೆಂಗೆ ನಡೆದತ್ತಂತೆ.
रोज रेस मनी. हा, आणि हे असं लावायचं आणि हंड्रेड म्हणून तर थांबायचं. ए जा, मी म्हणणार नाही.
ಏ ಬ್ಯಾ ನಡಿ, ಚಾ ಅರತ್ ನಡ್ರಿ.
अं,
ಅಯ್ಯಯ್ಯೋ, ಏ ಹುಚ್ಚ ಮಾಡ್ದಂಗೆ ಮಾಡಿಸ್ಕೊತಿಯಲ್ಲ ಪುನಿ.
असं थोबड बंद कर.
ಮಮ್ಮ ನಕೋ ನಕೋ ಮಮ್ಮ ಮೋ ಕಾಡು ಬಾಪು ಚಾ ತಗೊಂಬವ್ರಿ ಬರ್ರಿ.
सगळ्याकडे चौकोन व्हायला घरच्यामुळं.
ಅವು ಎಲ್ಲ ಕೈದಾತವ ಬಿಚ್ಚುತ್ತಾವ ನೋಡವು ನಡ್ರಿ. ನನ್ನ ಮಕ್ಳಿಗಂತೂ ಈ ಸದ್ಯಕ್ಕೆ ಇದ್ರದ್ದೇ ಸುಗ್ಗಿ ನಡೆದು ಬಿಟ್ಟೈತ್ರಿ. ಬಟ್ ಅವ್ರವ್ರು ಒಂದು ಟೈಮ್ ಪಾಸಿಗೆ ಏನೋ ಒಂದು ಮಾಡ್ತಾರ. ರಜೆ ಮಗನಿಂದು, ಮಗಳ ದಿನ ಪೇಪರ್ ನಡ್ದವ್ರಿ. ಆಕಿದಂತೂ ಈಗ ಸ್ವಲ್ಪ ಅಭ್ಯಾಸದೊಳಗೆ ಗುಂಗಿರ್ತಾಳ. ನಾನು ನನ್ನ ಮನೆ ಕೆಲಸ, ನನ್ನ ಯೂಟ್ಯೂಬ್ ಕೆಲಸ ಅಂತ ನಾನು ಇವಾಗ ಸದ್ಯಕ್ಕೆ ಬ್ಯುಸಿ ಆಗೀನಿ. ಏನೋ ಒಂದು ಮಾಡ್ತಾರೆ ನೋಡ್ರಿ ಮಕ್ಳಂದ್ರೆ. ಎಷ್ಟು ಸಂಬಾದ್ ಮಕ್ಳಂದ್ರೆ ನಾನು ರೀ ಕಾಡಲ್ಲ ಬೇಡಲ್ಲ ಏನೂ ಮಾಡಲ್ಲ. ಭಾಳ ಕ್ಯೂಟ್ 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 ಮಕ್ಳು ಅದಾರ ನೋಡ್ರಿ. ಇಬ್ಬರು ಹಂಗೆ ಅದಾರ. ಇನ್ನೊಂದು ಅತ್ತಿ ಪಿಲ್ಲೆನೇ ಕೆಟ್ಟ ಬೆರಿಕೆಗೇನ್ರಿ. ಮಗಳಂತೂ ಕೆಟ್ಟ ಸಂಬಾಯತ್ ಅಂದ್ರೆ ಸಂಬಾತಿ.
ಇವ್ರು ಬಂದಾರ ನೋಡ್ರಿ ಈಗ ನಮ್ಮ ಮಾವರು. ಅಪ್ಪ ಈ ಕಡೆ ನೋಡ್ರಿ, ಮೊಮ್ಮಕ್ಕಳು ಕೂಡ ಅವರು ಆಟ ಆಡತ್ತಾ ಇದಾರೆ ನೋಡ್ರಿ, ಕಲರ್ ತುಂಬಾಕತ್ತಾರ. ಅವ್ರಿಗೆ ಒಂದು ಖುಷಿ ನೋಡ್ರಿ. ಮಕ್ಳ ಜೊತೆಗೆ ಮಕ್ಕಳಾಗಿದ್ರೇ ಚೆನ್ನಾಗಿರ್ತದೆ ನನ್ನ ಟೈಮ್ದಾಗ.
ब्लॅक दे मला ब्लॅक.
ಅವರು ಕಲರ್ ತುಂಬಾಕತ್ತಾರ.
तिने बी लहान आहे की. ओ ठेवायचं ठेवायचं.
ವಿಡಿಯೋ ಒಂಚೂರಾದರೂ ಇಷ್ಟ ಆಗಿದ್ರ ಲೈಕ್, ಶೇರ, ಕಮೆಂಟ್ ಮಾಡಿರಿ.
ऐ पिल्ला धरल्या करू दे की माकडा.
ಒಂದು ನಿಮಗೆ ಇಂಟ್ರೆಸ್ಟ್ ಕಡಿಮೆ ಆಗ್ಬೇಕು, ಇಲ್ಲಿಕಂದ್ರೆ ಅವು ಕೆಚ್ಚಿ ಪೆನ್ನಿನ ಕಲರ್ ಕಮ್ಮಿ ಆಗ್ಬೇಕು, ಅಲ್ಲಿ ತನಕ ಅದು ಬಿಡಂಗಿಲ್ಲ. ಇಡ್ಲಕ್ರಿ. ಇನ್ನೊಂದು ಏನಪ್ಪ ಅಂತಂದ್ರೆ ನಿಮ್ಗೊಂದು ಹೇಳೋದಿತ್ತು ಫ್ರೆಂಡ್ಸ, ಮೊನ್ನೆ ಯುಗಾದಿ ಹಬ್ಬಕ್ಕೆ ರೀ, ಯುಗಾದಿ ಹಬ್ಬದ ಪಡ್ಡೆ ಅಂತ ಏನು ಹೇಳ್ತಾರಲ್ಲ, ಅವತ್ತಿನ ದಿನ ನಾನು ಗೋಲ್ಡ್ ಖರೀದಿ ಮಾಡೀನಿ. ಬರ್ ತೋರಿಸ್ತೀನಿ.
ఎక్కడ?
ಸತ್ತರ್ ರೂಪಾಯಿ ಕಾಣ್ಸಕತ್ತೈತಿಲ್ಲ, ಮಂತ್ ಕಾಣಕತ್ತದ, ಕ್ಲಿಯರ್ ಕಾಣತ್ತದ.
हम्म. हम्म.
ಸೊ ಇವು ನೋಡ್ರಿ ಒಂದು ಗ್ರಾಮ್ ಅದಾವ್ರಿ ಫ್ರೆಂಡ್ಸ್. ಇವು ಕುಂಡ್ರಿ ಅಪ್ಪ, ಕುಂಡ್ರಿ.
పోతా.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ನೀವು ಡಿಸೈನ ಹೆಂಗದಾವ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಕ್ಚುಲಿ ನನ್ನ ಬುಗುಡಿ ಕಡ್ಡಿ ಅವು ಇದಾಗಿದ್ದು ರೀ, ಕೆಳಗಿಂದ ಒಂದು ಉದುರಿತ್ತು. ಇದಕ್ಕೆ ಸರಿ ಸುಮಾರು ಜನರು ಆ ಥರದ್ದು ಇಟ್ಕೋಬ್ಯಾಡ್ದು, ಆ ಥರ ಅದು ಮುಕ್ಕದಂಗೆ ಬುಗುಡಿ ಕಡ್ಡಿ ಕೆಳಗಡೆ ಅದು ಉದುರು ಬಿದ್ದಿತ್ತು ರೀ. ಹೊಸ ತಗೋಬೇಕು ಅನ್ಕೊಂತ ಅನ್ಕೊಂತ ನಾಲ್ಕೈದು ತಿಂಗಳು ಹೋಗೇ ಬಿಡ್ತು. ದಸರಿ ಟೈಮ್ದಾಗ ಏನೋ ಬಿದ್ದಿತ್ತದ. ಆಮೇಲೆ ಏನೈತಿ ತರದೇ ಆಗ್ಲಿಲ್ಲ. ಈ ಯುಗಾದಿ ಹಬ್ಬಕ್ಕ ಸ್ವಲ್ಪ ಎಲ್ಲರೂ ಗೋಲ್ಡ್ ಖರೀದಿ ಮಾಡ್ತಾರ. ಸೊ ನಂದು ಒಂಚೂರು ಪೇಮೆಂಟ್ ಆಗಿತ್ತು. ಹಿಂಗೆ ಬಿಟ್ಕೊಂತ ಹೋದ್ರೆ ಬಂಗಾರ ತುಟ್ಟಿನೇ ಹಾಕೊಂತ ಹೊಂಟೈತ್ರಿ. ಈಗಿನ ಅವಾಗ ಎಂಬತ್ತು ಸಾವಿರ ಎಷ್ಟೇ ಇತ್ತು, ಈಗ ಮತ್ತೆ ಜಂಪ್ ಆಗೈತ್ರಿ ಒಳ್ಳೆ ತೊಂಬತ್ಮೂರು ಸಾವಿರ ನೆಟ್ಟ ಆಗೈತ್ರಿ ಈಗ ಬಂಗಾರ. ಇವತ್ತು ಎಟ್ಟೈತಿ ಗೊತ್ತಿಲ್ಲ ನನಗೆ. ಮೊನ್ನೆ ಮಾನಮಿ ಹಬ್ಬದಾಗ, ಸಾರಿ ಮಾನಮಿ ಅಂತ ನೋಡ್ರಿ, ಉಗಾದಿ ಪಾಡ್ಯ ದಿನ ಅಷ್ಟಿತ್ತು. ಮತ್ತಿದು ಬೆಳ್ಳಿ ಪ್ಯೂರ್ ಬಾವಿಸ್ ಕ್ಯಾರೆಕ್ಟರ್ ಈ ಥರ ಇರ್ತಲ್ಲ, ಅದ್ರ ಮೇಲೆ ಡಿಪೆಂಡ್. ಇವಕ್ಕೆ ಎಂಟು ಸಾವಿರದ ಆರ್ನೂರು ರೂಪಾಯಿ ಬಿತ್ತು. ಆಮ್ಯಾಗ ನಂದು ಏನು ಹಳೆ ಬಂಗಾರ ಇತ್ತು ನೋಡ್ರಿ ಬುಗುಡಿ ಕಡ್ಡಿ, ಅದಕ್ಕೆ ಎಂಟು ಸಾವಿರದ ಎರಡ್ನೂರು, ನಾಲ್ಕು ಸಾವಿರದ ಎರಡ್ನೂರು ರೂಪಾಯಿ ಅದು ಮಾಡ್ಕೊಂಡ್ರು. ನಾಲ್ಕು ಸಾವಿರದ ನಾಲ್ಕುನೂರು ರೂಪಾಯಿ ಇದಕ್ಕೆ ಮ್ಯಾಗ ಎಕ್ಸ್ಟ್ರಾ ನಾನು ಕೈಲಿ ರೊಕ್ಕ ಕೊಡ್ಬೇಕಾಯ್ತು. ಎರಡ್ನೂರು ರೂಪಾಯಿ ಬಿಟ್ರು ಅವರು. ಇಲ್ಲೇ ಕೆಳಗಡೆ ನಮ್ಮ ಅಪಾರ್ಟ್ಮೆಂಟ್ ಕೆಳಗಡೆನೆ ಇರುವಂತ ಒಂದು ಬಂಗಾರ ಅಂಗಡಿಗೆ ಹೋಗಿ ತಗೊಂಡು ಬಂದೆ. ಸೊ ಯಜಮಾನ್ರ ಅಂಗಡಿಗೆ ಹೋಗ್ಲಿಲ್ಲ ಫ್ರೆಂಡ್ಸ್, ಅವ್ರು ನಾದಿ ಹತ್ತೆ ಹತ್ತೆ ಬೇಜಾರಾಗ್ಬಿಡ್ತು ನನಗಂತ್ರು. ಇವತ್ತ ಹೋಗಮ್ಮು ನಾಳೆ ಹೋಗಮ್ಮ ಅಂತ ಹೇಳಿ ಕೇಸಿ ಹಂಗೆ ಇಲ್ಲೇ ಸಮೀಪ ಐತಿ ನಡಿ ಅಂದ್ರು ಗೈತಾ ಮಮ್ಮಿನು. ನಾ ಮತ್ತೆ ಅವ್ರ ಮೂಗಡ್ ತಗೊಂಡ್ರು. ನಾನಾ ಬುಗುಡಿ ಕಡ್ಡಿನೇ ಆ ಥರ ಆ ಥರದ್ದು ಇಟ್ಕೊಂಡಿದ್ದೆ ನೋಡ್ರಿ. ಮತ್ತು ಸ್ವಲ್ಪ ಚೇಂಜಸ್ ಮಾಡ್ಕೊಂಡ್ರಾಯ್ತು ಅಂತೇಳಿ ರಿಂಗ್ ಟೈ ಇದೆ ರೀ, ಇವೇ ತಗೊಂಡು ಈಗ ಚುಚ್ಕೊಂಡ್ರಾಯ್ತು. ಅಮ್ಮ ಫೋನ್ ಅಲ್ಲಾಡಿಸ್ಬೇಡ, ನಿನ್ ಲಕ್ಷ ಕಡೆ ಐತಿ.
ಹ್ಮ್.
मल्लू का काला.
ಇದೇ ಇವನ್ನ ಇಲ್ಲಿ ಚುಚ್ಕೋಬೇಕಂತ ತಗೊಂಡ್ ತಗೊಂಡಿನ್ರಿ, ಹಾಕೊಂಡೆ. ಬಟ್ ಅದು ಭಾಳ ದೊಡ್ಡ ಕಾಣಕತ್ತು ರಿಂಗ್. ಅದಕ್ಕಂತೇಳಿ ಏನ್ ಮಾಡ್ದೆ, ಹೆಂಗೊಂದ್ ತಗೊಂಡ್ಬಿಟ್ಟೇನಿ, ಇಷ್ಟನೂ ಆಗ್ಯಾವ ನಂಗೆ ಡಿಸೈನ್ ಅಂತೇಳಿ. ಸೈಡ್ ರಿಂಗ್ ನೋಡ್ರಿ. ಮತ್ತ ಇಲ್ಲಿ ಚುಚ್ಕೊಂಡಿದ್ನೆ ಸಣ್ಣಕ್ಕಿದಾಗ ಕಿವಿ ಎಲ್ಲ ತೂತ್ ಮಾಡ್ಕೊಂಡಿದ್ದೆ, ಆಮೇಲೆ ಉಗಿಸ್ಬಿಟ್ಟೆ. ಮತ್ತ ಇವಂತ್ರು ಮೊದ್ಲಿನ ರಿಂಗ್, ಇದಕ್ಕ ಸೈಡ್ ರಿಂಗ್ ಮೊದ್ಲಿನ ಹಳೆವಿದ್ದು ರೀ, ಅವನ್ ತೆಗಿಸಿ ಮ್ಯಾಗ ಹಾಕೊಂಡೆ. ಯಾಕಂದ್ರೆ ಅವು ಸಣ್ಣ ಇದ್ದು ಸ್ವಲ್ಪ, ಅವು ಮ್ಯಾಗ ಹಾಕೊಂಡೆ. ಇವು ದೊಡ್ಡ ಇದ್ವು ಏನೈತಿ ಈಗ ಹೊಸ್ದಾಗಿ ತಗೊಂಡಿದ್ದು ಇಲ್ಲಿ ಹಾಕೊಂಡಿನ್ರಿ, ಸ್ಟೆಪ್ ಬೈ ಸ್ಟೆಪ್ ಅಂತ ಹೇಳಿ. ಯಾಕಂದ್ರೆ ಈ ಕೆಳಗಡೆ ಸಣ್ಣ ಮ್ಯಾಲ್ಗಡೆ ದೊಡ್ಡ ಅಂದ್ರ ಸರಿ ಕಾಣಿಸ್ತಿರ್ಲಿಲ್ಲ, ಹಂಗಾಗಿ ಆ ತರ ಹಾಕೊಂಡೆ ನೋಡ್ರಿ. ಹೆಂಗ್ ಕಾಣತ್ತವ. ಮೊನ್ನೆ ಒಬ್ರು ಸಿಸ್ಟರ್ ಕಮೆಂಟ್ ಮಾಡಿದ್ರು, ಕಿವಿ ಚುಚ್ಕೊಂಡಿರಿ ಸೂಪರ್ ಕಾಣತ್ತೀರಿ ಅಂತೇಳಿ. ಆ ಪ್ರತಿ ಒಂದೊಂದು ಪೇಮೆಂಟ್ ಬಂದಾಗ ಒಂದೊಂದು ಗ್ರಾಮ್ ಒಂದೊಂದು ಗ್ರಾಮ್ ನನ್ ಗೋಲ್ಡ್ ತಗೊಂತ ಹೋಗಿದ್ನಪ್ಪ ಅಂತಂದ್ರ ಇಷ್ಟೊತ್ತಿಗೆ ಒಂದು ತೊಲಿ ದೀಡ್ ತೊಲಿ ಬಂಗಾರ ಹಾಕ್ ಆಗ್ಬಿಡ್ತಿತ್ರಿ ನನ್ನ ಹತ್ರ. ಯಾವಾಗ ತಗೋಬೇಕಂತ ಒಂದೊಂದ್ ಗ್ರಾಮ್ ತಗೊಂಡಿದ್ದೆ, ದಸರಾ ಟೈಮ್ದಾಗೂ ಯಾವಾಗ ತಗೊಂಡಿದ್ದೆ. ಬಟ್ ಅದೆಲ್ಲ ಮುಂದೆ ಖರ್ಚ ಭಾಳ ಆಗ್ಬಿಟ್ಟು ಮನೆಗೆ, ಹಂಗಾಗಿ ಹಾಕೊಂತ ಹೋದಿನ್ರಿ. ಆ ಎಷ್ಟೇ ನೂರು ರೂಪಾಯಿ ದುಡಿತೀವಿ ಅಂದ್ರೆ ಹತ್ತು ರೂಪಾಯಿ ಸೈಡಿಗೆ ಎತ್ತಿಡ್ಬೇಕು. ಇವಾಗ ಇವಾಗ ಎಲ್ಲ ಜೀವನ ನನ್ಗ ಕಲಿಸ್ಕೊಡಕತ್ತೈತಿ. ಒಬ್ರು ದುಡಿದ್ರು ಒಬ್ರದ್ದು ಉಳಿಬೇಕು ನೋಡ್ರಿ ಫ್ರೆಂಡ್ಸ. ಸದ್ಯಕ್ಕೆ ಇಬ್ರು ದುಡಿಯಕತ್ತೀವಿ, ಖರ್ಚುನಿ ಅಷ್ಟೇ ಐತಿ, ಪರವಾಗಿಲ್ಲ. ಬರುವಂತ ದಿನಗಳೊಳಗ ಸ್ವಲ್ಪ ಅಮೌಂಟ್ ಅನ್ನ ಸೈಡಿಗೆ ಎತ್ತಿ ಇಡ್ಲೇಬೇಕಾಗ್ತದ, ಮಕ್ಕಳ ಎಜುಕೇಶನ್ಗೆ ಫ್ಯೂಚರ್ಗೆ ಬೇಕೇ ಬೇಕು ನೋಡ್ರಿ ಫ್ರೆಂಡ್ಸ. ರೊಕ್ಕ ಇಲ್ಲ ಅಂದ್ರೆ ಏನೂ ನಡೆಯೋದೇನೆ ಇಲ್ಲ ಈಗ ಸದ್ಯಕ್ಕ. ಸೊ ಪರವಾಗಿಲ್ಲ. ಆ, ಈ ತರ ತಗೊಂಡಿನಿ, ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ ನನಗ. ಸೊ ಇನ್ನೊಂದೊಂದು ವಿಷಯ ಹೇಳೋದೈತಿ, ನಾನು ನೆಕ್ಸ್ಟ್ ಲಾಗ್ದೊಳಗ ಶೇರ್ ಮಾಡ್ತೀನಿ. ಸೊ ಓಕೆ, ಈ ಬ್ಲಾಗನ್ನ ಎಂಡ್ ಮಾಡ್ತೀನಿ. ಒಂದ್ ಸ್ವಲ್ಪ ಹೊರಗಡೆ ಶಾಪಿಂಗ್ ಅದು ಇದು ಅಂತೇಳಿ ಈ ಒಂದು ಬ್ಲಾಗ್ ಮಾಡೀನಿ. ಹೆಂಗ ಅನ್ಸಿದ್ದು ಕಮೆಂಟ್ ಮಾಡಿ ಹೇಳ್ರಿ. ನೆಕ್ಸ್ಟ್ ಬ್ಲಾಗಿಂದ ಸಿಗೋಣ. ನಮಸ್ಕಾರ.
हम्म.